ಹಲೋ, ಹಾಯ್, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ವಿಶಾಲಾಕ್ಷಿ. ನಾನು ಸಾರ್ವಜನಿಕ ಶಿಕ್ಷಣ ಇಲಾಖೆಯಲ್ಲಿ ತುಮಕೂರು ಜಿಲ್ಲೆಯ ಪಾವಗಡ ತಾಲೂಕಿನ ಪಾವಗಡ ಗ್ರಾಮಾಂತರ ಕ್ಲಸ್ಟರ್ನಲ್ಲಿ CRP ಆಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೀನಿ. ಈಗ ನಾನು ಯಾಕೆ ನಿಮ್ಮ ಮುಂದೆ ಬಂದಿದ್ದೀನಿ ಅಂತಂದರೆ, ನಿಮ್ಮೆಲ್ಲರಿಗೂ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ವಿಚಾರವನ್ನು ಹೇಳಬೇಕು ಅಂತ ಹೇಳಿ. ಹಾಗಾದರೆ ಆ ಅದ್ಭುತ ವಿಚಾರ ಯಾವುದಪ್ಪ ಅಂತ ಅಂದರೆ, ನಿಮ್ಗೆಲ್ರಿಗೂ ಸರ್ವೇ ಸಾಮಾನ್ಯವಾಗಿ ಅದು ಪ್ರತಿದಿನ ಕಾಡ್ತಾ ಇದೆ. ಏನಪ್ಪ ಅಂತಂದರೆ, ಕೆಲವ್ರ ಮನೆಯಲ್ಲಿ ಹೆಂಡ್ತಿ ಗಂಡನಿಗೆ ಹೇಳ್ತಾರೆ, ರೀ, ನಿಮ್ಮ ಡ್ಯೂಟಿ ಮುಗಿಸ್ಕೊಂಡು ಬರ್ತಾ ಕೆಲವೊಂದು ಸಾಮಾನು ಹೇಳ್ತೀನಿ, ಆ ಸಾಮಾನುಗಳನ್ನ ಬರ್ತಾ ತೊಗೊಂಬನ್ನಿ ಅಂತ ಹೇಳ್ತಾರೆ. ಆವಾಗ ಸಂಜೆ ಏನಾದರೂ ಗಂಡ ಏನಾದರೂ ಸಂಜೆ ಮುಗಿಸ್ಕೊಂಡು ಕರ್ತವ್ಯ ಮುಗಿಸ್ಕೊಂಡು ಮನೆಗೆ ಬಂದಾಗ ಕೇಳ್ತಾರೆ, ಏನು ತಂದ್ರ ಸಾಮಾನು ಅಂತ ಹೇಳಿ. ಆಗ ಅಯ್ಯೋ ಇಲ್ಲ, ಮರ್ತೇ ಹೋಗ್ಬಿಟ್ಟೆ ಕಣೆ, ನಾನು ಬರ್ತಕ್ಕಂಥ ಟೆನ್ಷನಲ್ಲಿ, ಮತ್ತು ಇತ್ತೀಚೆಗೆ ಯಾಕೋ ತುಂಬ ಟೆನ್ಷನ್ ಜಾಸ್ತಿಯಾಗಿ ಮರುವು ಜಾಸ್ತಿ ಆಗ್ತಾ ಇದೆ ಅಂತೇಳಿ ಹೇಳ್ತಾರೆ. ಇನ್ನು ಕೆಲವು ಕಡೆ ನೋಡಿರ್ಬೋದು ನಾವು, ಮಕ್ಕಳು ಎಕ್ಸಾಮ್ ಹಾಲಲ್ಲಿ ತುಂಬ ಚೆನ್ನಾಗಿ ಬರಿಬೇಕು ಅಂತ ಹೋಗ್ತಾರೆ. ಆದರೆ ಎಕ್ಸಾಮ್ ಹಾಲಲ್ಲಿ ಕೆಲವು ಪ್ರಶ್ನೆಗೆ ಉತ್ತರ ಗೊತ್ತಿದ್ರೂ ಸಮೇತ ಎಕ್ಸಾಮ್ ಏನು ಕ್ವಶನ್ ಪೇಪರ್ನ ನೋಡಿದ ತಕ್ಷಣ ಎಲ್ಲವನ್ನು ಮರ್ತೋಗ್ತಾರೆ. ಅದೇ ಪೇಪರ್ನ ಹೊರಗಡೆ ಇಟ್ಕೊಂಬಂದು ನೋಡಿದಾಗ, ಅಯ್ಯೋ ನಂಗೆ ಈ ಪ್ರಶ್ನೆಗೆ ಉತ್ತರ ತುಂಬ ಚೆನ್ನಾಗಿ ಗೊತ್ತಿತ್ತು, ಆದರೂ ಕೂಡ ನಾನು ಬರೆಯೋಕ್ಕಾಗಲೇ ಇಲ್ಲ ಅಂತೇಳಿ ಫ್ರೆಂಡ್ಸ್ಗಳ ಹತ್ರ ಚರ್ಚೆ ಮಾಡ್ತಾರೆ. ಹಾಗಾದರೆ ಇದಕ್ಕೆಲ್ಲ ಒಂದು ನಾನು ಹೇಳಕ್ಕೆ ಬಂದಿರೋದು ಏನಪ್ಪ ಅಂತಂದರೆ, how to improve your memory, ಅಂದರೆ ನಿಮ್ಮ ಜ್ಞಾಪಕ ಶಕ್ತಿಯನ್ನು ಹೇಗೆ ವೃದ್ಧಿಸ್ಕೋಬೇಕು ಅಂತ ಹೇಳ್ಬಿಟ್ಟು ಒಂದು ಸಿಂಪಲ್ ಟಿಪ್ಸ್ನ ನಿಮಗೆ ಕೊಡ್ತಾ ಇದ್ದೀನಿ. ಏನಿಲ್ಲ, ನಾನು ಮೊನ್ನೆ ತಾನೇ ಒಂದು ಇನ್ನು ನಮ್ಮ ಕರ್ನಾಟಕ ಸರ್ಕಾರ PUC ಮತ್ತು SLC ಫಲಿತಾಂಶವನ್ನು ಬಿಡುಗಡೆ ಮಾಡ್ತು. ಆಗ ಬಿಡುಗಡೆ ಮಾಡಿದಾಗ ಕೆಲವು ಮಕ್ಕಳು ಔಟ್ ಆಫ್ ಔಟ್, ಅಂದರೆ 600ಕ್ಕೆ 600, 625ಕ್ಕೆ 625 ಅಂಕಗಳನ್ನು ಕೆಲವು ಮಕ್ಕಳು ಪಡ್ಕೊಂಡಿದ್ರು. ಅಂಥ ಮಕ್ಕಳನ್ನ ನಾನು ಏನು ಸಂದರ್ಶನ ಮಾಡಿದೆ. ಸಂದರ್ಶನ ಮಾಡಿ ಕೇಳಿದೆ ಮಕ್ಕಳನ್ನ, ಹೇ ಮಕ್ಕಳ, ಎಲ್ಲ ನೀವು ಔಟ್ ಆಫ್ ಔಟ್ ತೆಗೆದಿದ್ದೀರಾ, ಇದಕ್ಕೆ ಸೀಕ್ರೆಟ್ ಏನು ಅಂತ ಕೇಳಿದೆ. ಆಗ ಮಕ್ಕಳು ಹೇಳಿದ್ವು, ಮಿಸ್ ಎಕ್ಸಾಮ್ ಅಲ್ವಾ, ಅದಕ್ಕೆ ತುಂಬ ಚೆನ್ನಾಗಿ ಓದಿದ್ವಿ, ಪ್ರಿಪೇರ್ ಆಗಿದ್ವಿ ಅಂತ ಹೇಳಿದ್ರು. ಕೆಲವು ಮಕ್ಕಳು ಏನು ಹೇಳಿದ್ರು ಅಂತ ಅಂದರೆ, ಮಿಸ್ ನಾನು ನಮ್ಮ ಮನೆಯಲ್ಲಿ ಒಂದು ಬೇಡಿಕೆ ಇಟ್ಟಿದ್ದೆ, ನನಗೆ ಸ್ಕೂಟರ್ ಬೇಕು ಅಥವಾ ಏನು ಮೊಬೈಲ್ ಬೇಕು ಅಂತೇಳಿ. ಆ ಬೇಡಿಕೆ ಈಡೇರಿಸ್ಬೇಕು ಅಂದರೆ ನಮ್ಮಪ್ಪ ನೀನು ಔಟ್ ಆಫ್ ಔಟ್ ತೆಗೆದ್ರೆ ಮಾತ್ರ ಕೊಡಿಸ್ತೀನಿ ಅಂತ ಹೇಳಿದ್ರು. ಅದಕ್ಕಾಗಿ ನಾನು ತುಂಬ ಚೆನ್ನಾಗಿ ಓದ್ಬಿಟ್ಟು ಮಾರ್ಕ್ಸ್ನ ತಗೊಂಡೆ ಅಂತ ಹೇಳಿದ್ರು. ಹೌದಾ ಅಂತ ಹೇಳ್ಬಿಟ್ಟು ನಾನೇನು ಮಾಡಿದೆ, ಮತ್ತೆ ಆ ಮಕ್ಕಳಿಗೆ ಅದೇ ಕ್ವಶನ್ ಪೇಪರನ್ನೇ ಮತ್ತೆ ರೀ ಎಕ್ಸಾಮನ್ನು ಕೊಟ್ಟೆ. ಆ ಎಕ್ಸಾಮನ್ನು ಕೊಟ್ಟಾಗ ನಾನು ಏನು ಸೆಲೆಕ್ಟ್ ಮಾಡ್ಕೊಂಡಿದ್ದೆ ಔಟ್ ಆಫ್ ಬಂದಿರತಕ್ಕಂಥ ಮಕ್ಕಳನ್ನ, ಅದೇ ಕ್ವಶನ್ ಪೇಪರ್ನ ಕೊಟ್ಟು ಬರೆಸಿದಾಗ ಯಾವ ಮಕ್ಕಳು ಸಹ ಎಬೋ 60 ಅಂದರೆ 60 ಅಂಕಗಳ ಮೇಲ್ಪಟ್ಟು ತೆಗಿಲಿಕ್ಕೆ ಸಾಧ್ಯನೇ ಆಗಲಿಲ್ಲ. ಆಗ ನಾನು ಮತ್ತೆ ಮಕ್ಕಳನ್ನ ಕೇಳಿದೆ, ಅಲ್ವೋ ಮಕ್ಕಳ, ಇನ್ನೂ ಒಂದೂವರೆ ತಿಂಗಳು ಎಕ್ಸಾಮ್ ಆಗಿ ಒಂದೂವರೆ ತಿಂಗಳಾಗಿದೆ, ಆಲೇ ನೀವು ಮರ್ತೋಗ್ಬಿಟ್ಟಿದ್ದೀರಾ, ಆ ಎಕ್ಸಾಮಲ್ಲಿ ಔಟ್ ಆಫ್ ಔಟ್ ತೆಗ್ದಿದ್ದೀರಾ, ಈ ಎಕ್ಸಾಮಲ್ಲಿ ಯಾಕೆ ಎಬೋ 60 ಯಾರೂ ತೆಗ್ಲಿಕ್ಕೆ ಆಗಲಿಲ್ಲ ಅಂತ ಕೇಳಿದಾಗ ಆ ಮಕ್ಕಳು ಹೇಳಿದ್ರು, ಮಿಸ್ ನಾವು ಎಕ್ಸಾಮ್ ಪರ್ಪಸ್ಸಿಗೆ ಮಾತ್ರ ಅಷ್ಟೇ ಓದಿದ್ದು, ನಮ್ಮ ಮನೇಲಿ ನಾನು ಏನೋ ಒಂದು ಬೇಡಿಕೆ ಇಟ್ಟಿದ್ದೆ, ಅದನ್ನು ಕೊಡಿಸ್ಬೇಕು ಅನ್ನೋ ಕಾರಣಕ್ಕೆ ನಾನು ಬಾಹ್ಯ ಒತ್ತಡಕ್ಕೋಸ್ಕರ ನಾನು ಓದಿದ್ದು ಅಂತ ಹೇಳಿದ್ರು. ಆಗ ಮತ್ತೆ ಇನ್ನೊಂದು ಪ್ರಶ್ನೆನ ನಾನು ಕೇಳಿದೆ ಮಕ್ಕಳಿಗೆ. ಆಯಿತು, ಈಗ ಎಕ್ಸಾಮ್ ಪರ್ಪಸ್ಸಿಗೆ ನೀವು ಓದಿದ್ರಿ, ಹಾಗಾಗಿ ಮರ್ತೋಯ್ತು ಅಂತ ಹೇಳಿದ್ರಿ. ಈಗ ನೀವೆಲ್ಲರೂ ಫಿಲಮ್ ನೋಡಿದ್ದೀರಾ, ಮೂವಿಗಳನ್ನ ನೋಡ್ತೀರಾ ಅಂತ ಕೇಳಿದೆ. ಆಗ ಮಕ್ಕಳು ಎಸ್ ಮಿಸ್, ನಾವೆಲ್ಲ ಫಿಲಮ್ಗಳನ್ನ ನೋಡ್ತೀವಿ ಅಂತ ಹೇಳಿದ್ರು. ಆಗ ಇಷ್ಟುದ್ದ ಲೀಸ್ಟನ್ನೇ ಹೇಳಿಬಿಟ್ರು. ಅವ್ರಿಗೆ ಇಷ್ಟವಾಗಿರ್ತಕ್ಕಂಥ ನಟರ ಫಿಲಮ್ಗಳು ಈಗ ಶೋಲೆ ಆಗಿರ್ಬೋದು, ಪುನೀತ್ ರಾಜ್ಕುಮಾರ್ನವಾಗಿರ್ಬೋದು, ದರ್ಶನ್ ಆಗಿರ್ಬೋದು, ಸುಮಾರು ಲಿಸ್ಟು ಉದ್ದನ ಅವರು ಫಿಲಮ್ ಹೆಸರನ್ನ ಹೇಳ್ತಾ ಹೋದರು. ಯಾವುದಾದ್ರು ಒಂದು ಫಿಲಮ್ ಸ್ಟೋರಿ ಹೇಳ್ತೀರಾ ಮಕ್ಕಳ ಅಂತ ಕೇಳಿದೆ. ಅವರು ಅದ್ಭುತವಾಗಿ ಆಯಿತು ಮಿಸ್, ನೀವು ಯಾವ ಫಿಲಮ್ ಕೇಳ್ತೀರಾ ಆ ಫಿಲಮ್ ಸ್ಟೋರಿನ ನಾನು ಹೇಳಬಲ್ಲೆ ಅಂತ ಹೇಳಿದ್ರು. ನಾವು ಹೇಳೋದೇನೋ, ನೀವೇನಾದರೂ ಒಂದು ವೇಳೆ ವಿಡಿಯೋ CD ಹಾಕಿದ್ರೆ ಮುಂದೆ ಏನಾಗುತ್ತೆ ಅಂತ ಕೂಡ ನಾವು ಹೇಳ್ತೀವಿ, ಅಷ್ಟು ಮಟ್ಟಿಗೆ ನಾವು ಫಿಲಮ್ಗಳನ್ನು ನೋಡ್ತೀವಿ ಅಂತ ಹೇಳಿದ್ರು. ಆಗ ಕೇಳಿದೆ ನಾನು, ಅಲ್ಲ 1.5 ತಿಂಗಳ ಹಿಂದೆ ಆಗೋಗಿರ್ತಕ್ಕಂಥ ಎಕ್ಸಾಮನ್ನು ನೀವು ಏನು ಔಟ್ ಆಫ್ ಔಟ್ ತೆಗೆದುಬಿಟ್ಟು ಮತ್ತೆ ಅದೇ ಕ್ವಶನ್ ಪೇಪರ್ನೇ ಕೊಟ್ಟಾಗ ನೀವು ಏನು ಎಬೋ 60 ತೆಗಿಯೋಕ್ಕಾಗಲಿಲ್ಲ. ಅದೇ ಒಂದು ಫಿಲಮನ್ನು ಎಷ್ಟೋ ತಿಂಗಳ ಹಿಂದೆ ಮತ್ತು ಸುಮಾರು ವರ್ಷಗಳಿಂದ ನೋಡಿರೋದು ನಿಮಗೆ ಅಷ್ಟು ನೆನಪಿದೆ ಅಂತಂದರೆ ಇದು ಯಾಕೆ ನೆನಪಿಲ್ಲ ಅಂತ ಕೇಳಿದಾಗ ಆ ಮಕ್ಕಳು ಒಂದೇ ಕಾರಣ ಹೇಳಿದ್ದು, ನಾವು ಬಾಹ್ಯ ಒತ್ತಡಕ್ಕೋಸ್ಕರ ಓದಿದ್ವಿ, ಹಾಗಾಗಿ ಅದು ಮರ್ತೋಗಿದೆ, ಇದು ತುಂಬ ಇಷ್ಟಪಟ್ಟು ನೋಡಿದ್ದೀವಿ, ಹಾಗಾಗಿ ಅದು ಹಾಗೇ ಉಳಿದಿದೆ ಅಂತೇಳಿ. ನೋಡಿ ವೀಕ್ಷಕರೇ, ನಾನು ಹೇಳೋದಿಷ್ಟೇ, ಯಾವುದೇ ಒಂದು ಕೆಲಸವನ್ನು ನಾವು ಇಷ್ಟಪಟ್ಟು ಮಾಡಿದಾಗ ಅದು ಹೋಗಿ ನಮ್ಮ ಹೃದಯದಲ್ಲಿ ಕುತ್ಕೊಳ್ಳುತ್ತೆ, ಅದು ಶಾಶ್ವತವಾಗಿ ಉಳಿಯುತ್ತೆ. ಅದೇ ಒಂದು ಯಾವುದೋ ಒಂದು ಬಾಹ್ಯ ಒತ್ತಡಕ್ಕೆ ಅಥವಾ ಬೇರೆಯವ್ರಿಗೋಸ್ಕರ ನಾವು ಮಾಡ್ತಾ ಇದ್ದೀವಿ, ಅದು ಏನೋ ತಾತ್ಕಾಲಿಕವಾಗಿ ನಮ್ಗೆ ಅಷ್ಟೇ ಸೀಮಿತ, ಅಥವಾ ಬುದ್ಧಿಗೋಸ್ಕರ ಅಂತ ನಾವು ಓದಿದಾಗ, ಜ್ಞಾನಕ್ಕೆ ಅಂತ ಓದಿದಾಗ ಅದು ಕೇವಲ ನಮ್ಮ ಮೆದುಳಿನಲ್ಲಿ ಮಾತ್ರ ಕುತ್ಕೊಳ್ಳುತ್ತೆ. ಹಾಗಾಗಿ ನಾವು ಯಾವುದೇ ಒಂದು ಕೆಲಸವನ್ನು ಮಾಡಬೇಕು ಅಂತ ಅಂದರೆ ಇಷ್ಟಪಟ್ಟು ಮಾಡಬೇಕು, ಕಷ್ಟಪಟ್ಟು ಅಲ್ಲ ಅಂತ ಹೇಳ್ತಾ, ಪ್ರತಿಯೊಂದು ಯಾವುದೇ ಒಂದು ಮೆಮೊರಿಯನ್ನು ಅಥವಾ ನಮ್ಮ ಜ್ಞಾಪಕ ಶಕ್ತಿಯನ್ನು ಇಂಪ್ರೂವ್ ಮಾಡ್ಕೋಬೇಕು ಅಂತಂದರೆ ನಾವು ಇಷ್ಟಪಟ್ಟು ಮಾಡಿದಾಗ ಮಾತ್ರ ಆ ಒಂದು ಮೆಮೊರಿ ನಮಗೆ ತನ್ನಕ್ಕೆ ತಾನೇ ಇಂಪ್ರೂವ್ ಆಗ್ತಾ ಹೋಗುತ್ತೆ ಅಂತ ಹೇಳ್ತಾ ಈ ವಿಡಿಯೋವನ್ನು ವೀಕ್ಷಿಸಿದರೆಲ್ಲರಿಗೂ ಅಭಿನಂದನೆಗಳು ಹೇಳ್ತಾ ನಮಸ್ಕಾರಗಳು.